ನಮಸ್ಕಾರ ಆನ್ಲೈನ್ ಟಿವಿ ವೀಕ್ಷಕರೇ, ಹೆಸರಿಗೆ ಮಾತ್ರ ತುಮಕೂರು ನಗರ ಸ್ಮಾರ್ಟ್ ಸಿಟಿ. ನಗರದ ಹಾದಿಬೀದಿಗಳಲ್ಲಿ ಇದಕ್ಕೆ ನೋಡಿದರೆ ಕೊಳಕು ಸಿಟಿ, ಗೊಬ್ಬು ಸಿಟಿ. ಮೂವತ್ತೈದು ವಾರ್ಡ್ಗಳಲ್ಲಿ ಇದೇ ಸಮಸ್ಯೆ ಸರ್. ಅದಕ್ಕೆ ಉದಾ- ಉದಾಹರಣೆ ಏನಂದ್ರೆ, ಮರಳು ದಿನ ಹತ್ತನೇ ಕ್ರಾಸಲ್ಲಿ ಹದಿನೈದು ಇಪ್ಪತ್ತು ದಿವಸದಿಂದ ಆ ರೀತಿ ಹೋಗ್ತದೆ ಸರ್ ಈ ಇಡೀ ನೀರು.
ಹ್ಮ್
ನಮಸ್ಕಾರ, ಇದು ನಾವು ಮಳ್ಳೂರು ದಿಣ್ಣೆಯಿಂದ ಮಾತಾಡ್ತಾ ಇದ್ವಿ, ಹತ್ತನೇ ಕ್ರಾಸಿಂದ. ನಾವು ಇಲ್ಲಿ ಯುಜಿಡಿ ತುಂಬಿ ಸುಮಾರು ಒಂದು ತಿಂಗಳ ಮೇಲೆ ಆಗೈತೆ. ಕಾರ್ಪೊರೇಷನ್ನವ್ರಿಗೆ ಸುಮಾರು ಸತಿ ಫೋನ್ ಮಾಡಿದ್ವಿ, ಸುಮಾರು ಸತಿ ಸಿಕ್ಕಿ ಹೇಳಿದ್ವಿ. ಒಂದು ತಿಂಗಳ ಮೇಲೆ ಆಗೈತೆ, ಯಾರೂ ಬಂದಿಲ್ಲ, ಯಾರೂ ಇದು ಮಾಡ್ತಾ ಇಲ್ಲ.
ಇನ್ನೂವರೆಗೂ ಬಂದಿಲ್ಲ.
ಇಲ್ಲಿ ತುಂಬ ತೊಂದರೆ ಆಗಿದೆ.
ಹಾ.
ಗಾಡಿಗಳು ಓಡಾಡೋಕ್ಕೆ ಮತ್ತು ಹುಡುಗರು ಓಡಾಡ್ತವೆ, ಸ್ಕೂಲ್ ಹುಡುಗರು ಆಗಲ್ಲ, ಸ್ಮೆಲ್ ಜಾಸ್ತಿ ಬರ್ತಾ ಇದೆ, ತುಂಬಿ ಆಚೆ ಬಂದುಬಿಟ್ಟೈತೆ ನೋಡಿ.
ಎಲ್ಲ ತುಂಬಿ ಮನೆ ಮನೆ ಹತ್ರ ಹೊಲ್ಟೋಗ್ಬಿಟ್ಟೈತೆ ಇದು.
ಅಂದ್ರೆ ರಸ್ತೆಗೆಲ್ಲ ಫುಲ್ ಬಂದ್ಬಿಟ್ಟಿದೆ, ಜನಗಳು ತೊಂದರೆ ಆಗ್ತಾ ಇದೆ.
ಫುಲ್ ಬಂದ್ಬಿಟ್ಟಿದೆ ಸರ್. ತೊಂದರೆ ಫುಲ್ ತೊಂದರೆ ಆಗ್ತೈತೆ, ಓಡಾಡಕ್ಕಾಗ್ತಿಲ್ಲ ಅಲ್ಲಿ.
ಹ್ಮ್
ಮಕ್ಕಳು ಮರಿಯೆಲ್ಲ ಹೋಗ್ತಾರೆ ಅಲ್ಲಿ ಸ್ಕೂಲ್ಗೆ ಕಾಲೇಜ್ಗೆಲ್ಲ.
ನೋಡಿ, ಇದನ್ನೇನು ನನ್ನ ಲೆಕ್ಕಾಚಾರಕ್ಕೆ ತುಮಕೂರು ಸ್ಮಾರ್ಟ್ ಸಿಟಿ ಅಂತ ಅವಶ್ಯಕತೆ ಇರಲಿಲ್ಲ ರೀ.
ಹೌದು.
ಇವತ್ತಿಗೂ ತುಮಕೂರು ಜಿಲ್ಲೆಯ ಜನತೆಗೆ ಇರ್ತಕ್ಕಂಥ ಗೊಂದಲ ಏನ್ ಗೊತ್ತೇನ್ರಿ?
ಹೌದು ಸರ್.
ಇಲ್ಲಿ ತುಮಕೂರು ನಗರ ಸ್ಮಾರ್ಟ್ ಸಿಟಿ ಅಂತ ಮಾಡಿಲ್ಲ, ತುಮಕೂರು ಸ್ಮಾರ್ಟ್ ಸಿಟಿ ಅಂತ ಘೋಷಣೆ ಆಗಿದೆ.
ಹೌದು. ಸ್ಮಾರ್ಟ್.
ಬಹುತೇಕವಾಗಿ ಎಲ್ಲ ಏನಂತಂದ್ರೆ ಅಂದ್ರೆ ತುಮಕೂರು ಜಿಲ್ಲೆ ಪೂರ್ತಿ ಸ್ಮಾರ್ಟ್ ಸಿಟಿ ಅಂತಂದ್ರೆ ಅದು ತುಮಕೂರು ಜಿಲ್ಲೆ ಪೂರ್ತಿ ಎಲ್ಲ, ತುಮಕೂರು ನಗರನೂ ಪೂರ್ತಿ ಇಲ್ಲ.
ಹೌದು. ನಗರ.
ತುಮಕೂರು ನಗರದ ಬೆರಳು ಏನಕ್ಕೆ ಎಷ್ಟು ವಾರ್ಡ್ಗಳು, ಎಷ್ಟು ಒಂದು ಐದು ಆರು ಅಷ್ಟೇ
ಅಷ್ಟೇ ಸರ್.
ಸ್ಮಾರ್ಟ್ ಸಿಟಿ ಅಂತ ಹೇಳೋದು.
ಹೌದು.
ಅದು ಬಿಟ್ಟರೆ ಇನ್ಯಾವುದು ಸ್ಮಾರ್ಟ್ ಸಿಟಿ ಇಲ್ಲ.
ಹೌದು ಸರ್.
ತುಮಕೂರು ನಗರದ ಐದು ಆರು ವಾರ್ಡ್ಗಳಲ್ಲಿ ಜೀವನ ಮಾಡ್ತಾರಲ್ಲ, ಇವರೇ ಏನು ಏನು ಅಂದ್ರೆ ಹ್ಮ್ ಇವರೇ ಪುಣ್ಯವಂತರು ಅಂತ, ಮಿಕ್ತವ್ರೆಲ್ಲ ಪಾಪಿ ನನ್ನ ಮಕ್ಕಳು ಅಂತ, ಇವರೇ ಅಫಿಷಿಯಲ್ಗಳು, ಇನ್ ಬೇರೆ ಇಲ್ಲ ಅಫಿಷಿಯಲ್ ಇಲ್ಲ.
ಹೌದು ಸರ್. ಖಂಡಿತ ಸರ್.
ಇದು ಯಾವ ರೀತಿ ಘೋಷಣೆ ಮಾಡೋದು ನನಗಂತೂ ಗೊತ್ತಿಲ್ಲ ರೀ. ಇದಕ್ಕೆ ಕೋಟಿಗಟ್ಟಲೆ ದುಡ್ಡು ಬರುತ್ತೆ ಕಣ್ರಿ, ನಗರ ಪಾಲಿಕೆಗೆ ಇಷ್ಟೊಂದು ದುಡ್ಡು ಬರುತ್ತೆ.
ಹೌದು ಸರ್. ಖಂಡಿತ.
ತುಮಕೂರು ನಗರ ಪೂರ್ತಿ ಮೂವತ್ತೈದು ವಾರ್ಡ್ ಸ್ಮಾರ್ಟ್ ಸಿಟಿ ಅಂದ್ರೆ ಬಿಡಪ್ಪ, ಒಂದ್ ಹೆಸರು ಇಕ್ಕಿರೋದಕ್ಕೂ ಕೂಡ ಪರವಾಗಿಲ್ಲ ಕಣ್ರಿ.
ಹೌದು ಸರ್.
ಮೂವತ್ತೈದು ವಾರ್ಡ್ ಕೂಡ ಏನೋ ಸ್ವಲ್ಪ ಅಭಿವೃದ್ಧಿ ಕಾಣಬಹುದು ತಕ್ಕ ಮಟ್ಟಿಗೆ ಅಂತೇಳಿ ಜನರು ಭಾವಿಸ್ತಾರೆ.
ಹೌದು ಸರ್.
ಮಳ್ಳೂರ್ದಿಂದ ಹತ್ತನೇ ಕ್ರಾಸು ಯುಜಿಡಿ ಜಾಮ್ ಆಗೈತೆ. ಫೋನ್ ಮಾಡ್ತಾ ಇದ್ದೀವಿ, ಬರ್ತಾರೆ, ಇವತ್ತು ಬರ್ತಾರೆ, ನಾಳೆ ಬರ್ತಾರೆ ಅಂತ ಬರೀ ಇದೇ ಮಾತಾಡ್ತಾ ಇದ್ದಾರೆ.
ಹಾಂ.
ಫುಲ್ ಜಾಮ್ ಆಗೈತೆ ಇಲ್ಲಿ ಹತ್ತನೇ ಕ್ರಾಸ್ ಕೆಳಗಡೆ. ಓಡಾಡೋಕ್ಕಾಗ್ತಾ ಇಲ್ಲ, ವಾಸನೆ ಇಲ್ಲಿ ಫುಲ್ಲು ಫುಲ್ ಜಾಮ್ ಆಗೈತೆ. ನಾವು ಬಂದು.
ಇಲ್ಲ ಇಲ್ಲಿ ಏನು ಒಂದು ಆರರಿಂದ ಏಳು ವಾರ್ಡ್ ಇರೋದು ಮೋಸ್ಟ್ಲಿ ಇದು. ಇಲ್ಲೂ ಕೂಡ ಕೆಲಸಗಳಾಗ್ತಿಲ್ಲ ರೀ.
ಹೌದು ಸರ್. ಖಂಡಿತ.
ಇಲ್ಲೂ ಕೂಡ ಏನು ಗುತ್ತಿಗೆದಾರರು ನೆಕ್ಕಣ ಮುಕ್ಕಣ ಅನ್ಕೊಂಡು ದುಡ್ಡು ತಿಂತಾರೆ.
ಹೌದು ಸರ್.
ಒಟ್ಟಾಗಿ ಏನಪ್ಪಾ ಅಂದ್ರೆ ಸರ್ಕಾರದ ದುಡ್ಡು ತಿನ್ನಕ್ಕೆ ಒಂದು ದಾರಿ ಮಾಡ್ಕೊಂಡವ್ರೆ ನೋಡ್ರಿ.
ಹೌದು ಸರ್. ಕರೆಕ್ಟ್.
ಏನು ಯು ಜಿ ಡಿ ಸಮಸ್ಯೆ ದಿಣ್ಣೆ ಒಂದೇ ಅಂತಲ್ಲ ಕಣ್ರಿ, ತುಮಕೂರು ನಗರದಲ್ಲಿ ಬಹುತೇಕವಾಗಿ ಯು ಜಿ ಡಿ ಸಮಸ್ಯೆ ಇದೆ.
ಹೌದು ಹೌದು ಸರ್, ಇದೆ ಇದೆ, ಖಂಡಿತ ಖಂಡಿತ ಇದೆ.
ನಗರ ಪಾಲಿಕೆ ನಗರ ಪಾಲಿಕೆಯವರು ಇದ್ದಾಗಲೇ ಕೂಡ ಸಮಸ್ಯೆ ಇತ್ತದು.
ಹೌದು ಸರ್.
ಕಾರ್ಪೊರೇಟರ್ಗಳು ಇದ್ದಾಗ ಅವ್ರಿದ್ದಾಗಲೂ ಸಮಸ್ಯೆ ಇತ್ತು.
ಹೌದು ಸರ್.
ಅವ್ರು ಇದ್ದಾಗಲೂ ಕೂಡ ನೋಡ್ರಿ, ಎಷ್ಟೋ ಜನ ಅವರು ಸಾರ್ ಏನು ಯು ಜಿ ಡಿ ಸಮಸ್ಯೆ ಆಗಿಲ್ವ, ಚರಂಡಿಗಳು ಹರಿದು ಹೋಗ್ತಾ ಇದೆ ಸರ್ ನೋಡಿ ಅಂತ ಹೇಳಿ.
ಹೌದು ಸರ್.
ಅವರು ಏನು ಕಾರ್ಪೊರೇಟರ್ ಇದ್ದಾಗಲೇ ಕಡದು ಕಟ್ಟಾಗಿದ್ದ ನೋಡ್ಬಿಟ್ಟಿದೀವಿ ಕಣ್ರಿ.
ಹೌದು ಸರ್.
ಏನೇನ್ ಮಾಡೋಣ ಅಂತೇಳಿ ಜಾಸ್ತಿ ಹೇಳಕ್ಕೂ ನೀವು ನಂಗೆ ಓಟ್ ಹಾಕಿದೆ ಅನ್ನೋದು ಕಣ್ರಿ.
ಹ್ಮ್ ಖಂಡಿತ.
ಅವರು ಒಂದು ಅಂಕಿಅಂಶ ತಗೊಂಡ್ಬಿಡ್ತಾರೆ, ಯಾವ್ದೇ ಪಕ್ಷದಲ್ಲಿ ಆಗ್ಲಿ, Congress, B J P, J D S, independent ಯಾರೇ ಇರ್ಲಿ, ಇಷ್ಟ ತಗೊಂಡ್ಬಿಡ್ತಾರೆ.
ಹೌದು ಸರ್.
ಇದು ಮಾತ್ರ ನಮ್ಮ ಓಟು, ಇವನು ದನ ನನಗೆ ಓಟ್ ಹಾಕಿಲ್ಲ, ಇವನಿಗೆ ಯಾಕೆ ಕೆಲಸ ಮಾಡ್ಕೊಡ್ಬೇಕು ಅನ್ನೋಂಥ ಮನೋಭಾವನೆ.
ಹೌದು ಸರ್. ಹಂಗೆ ಹಂಗೆ.
ಸರಿ, ನಾ ನೋಡ್ರಿ, ಈ ಓಟ್ ಹಾಕಿ ಹಾಕಿಲ್ಲ ರೀ, ಒಬ್ಬ ಕಾರ್ಪೊರೇಟರ್ ಅಂತ ಅಂದ್ರೆ ಮೂವತ್ತೈದು ಏನು ಅವನು ವಾರ್ಡು ಪೂರ್ತಿ ಪ್ರತಿಯೊಂದು ಸಮಸ್ಯೆ ಅಭಿವೃದ್ಧಿ ಎಲ್ಲ ಮಾಡ್ಬೇಕಾಗುತ್ತೆ ಕಣ್ರಿ.
ಹೌದು ಸರ್. ಹೌದು ಸರ್, ಖಂಡಿತ
ಇದು ದೇಶದ ರಾಜಕೀಯ ಕಣ್ರಿ ಇದು.
ಖಂಡಿತ ಸರ್.
ನೋಡ್ರಿ, ನೀವ್ ಹೇಳ್ದಂಗೆ ಎಷ್ಟೋ ಒಂದು ಹದಿನೈದು ದಿವಸ ಹೋಗ್ತದೆ ನೀರದು.
ಸರ್ ಹದಿನೈದು ದಿವಸ ಮೂವತ್ತು ದಿವಸ ಆಗಿದೆ ಸರ್ ಅಲ್ಲಿ.
ಹಾ, ಹದಿನೈದು ದಿವಸ ಮೂವತ್ತು ದಿವಸ ಅಂದ್ರೆ ಹೆಂಗ್ ತಿರ್ಗಾಡ್ತಾರಪ್ಪ. ಅದು ಅಲ್ದಲ್ಲಿ ನೋಡ್ರಿ, ಕೊಳಕು ನೀರದು ಸಾಂಕ್ರಾಮಿಕ ರೋಗ ರೋಗ ಹರಡುತ್ತೆ ಕಣ್ರಿ.
ಹೌದು ಸರ್. ಹೌದು ಸರ್, ಹೌದು, ಖಂಡಿತ.
ಅದರಿಂದ ಬರ್ಬರ್ ಕಾಯಿಲೆ ಬರುತ್ತೆ. ಚಿಕ್ಕ ಚಿಕ್ಕ ಮಕ್ಳು ಹೋಗ್ತಿರ್ತಾರೆ, ಈ ವಯಸ್ಸಾಗಿರ್ತಕ್ಕಂಥ ಹೋಗ್ತಿರ್ತಾರೆ.
ಹೌದು ಸರ್.
ಆಮೇಲೆ ಪ್ರಮುಖವಾಗಿ ನೋಡ್ರಿ, ಬೆಳಿಗ್ಗೆ ಎದ್ದು ಸ್ನಾನ ಮಾಡ್ಕೊಂಡು ದೇವರೇ ಶಿವ ಅಂತ ಹೇಳಿ ಆ ದೇವರಿಗೆ ಪೂಜೆ ಮಾಡ್ಕೊಂಡು ದೇವಸ್ಥಾನಕ್ಕೆ ಹೋಗುವಂತವ್ರು ಇರ್ತಾರೆ, ಆಫೀಸ್ ಹೋಗಿ ಕೆಲಸ ಕಾರ್ಯಕ್ಕೆ ಹೋಗುವಂತವ್ರು ಇರ್ತಾರೆ.
ಹೌದು ಸರ್.
ಆ ಕೊಳಕು ನೀರು ದಾಟ್ ಹೋಗ್ಬೇಕಾದ್ರೆ ನೀರೆಲ್ಲ ಒಂಚೂರು ಸಿಡಿತು ಅಂದ್ರೆ ಮೈಗೆ, ಇವ್ರು ದೇವಸ್ಥಾನಕ್ಕೆ ಹೋಗಿ ಬರ್ತಾರಲ್ಲ, ವೇಸ್ಟ್ ಅದು, ಪಾಪ ಕಣ್ರಿ ಅದು.
ಹೌದು ಸರ್. ಹೌದು ಸರ್, ಖಂಡಿತ ಖಂಡಿತ.
ಕೊಳಕು ನೀರು ಬಟ್ಟೆ ಮೇಲೆ ನೋಡಿ, ನೀವು ಹೆಂಗೋದ್ರು ಕೂಡ ಒಂದ್ ಸ್ವಲ್ಪ ಅಲ್ಲ ಸ್ವಲ್ಪ ಪ್ಯಾಂಟ್ ಆಗಲಿ ಸೀರೆಗಾಗಲಿ ಬಟ್ಟೆಗಾಗಲಿ ಸಿಡಿತದು, ಅದೇ ಗೊತ್ತಿರಲ್ಲ.
ಹೌದು ಸರ್.
ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಮಹಾಪಾಪ ಕಣ್ರಿ ಇದು. ನೋಡಿ, ಈಗ ಕಾರ್ಪೊರೇಟರ್ಗಳು ಯಾರು ಇಲ್ಲ, ಪ್ರತಿ ಒಂದು ಕೂಡ ಅಧಿಕಾರಿಗಳು ಅಧಿಕಾರಿಗಳು ಆಡಿದ್ದ ಆಟ ಹೋಗ್ಬಿಡ್ತದೆ.
ಹೌದು ಸರ್. ಹೌದು ಹೌದು
ಈ ಅಧಿಕಾರಿಗಳೆಲ್ಲ ಎಡೆಮುಡೆ ಕಟ್ಬೇಕಂದ್ರೆ ಇನ್ನು ನಗರ ಪಾಲಿಕೆ ಆಯುಕ್ತರು ಮೇಡಮ್ ಅವರಿದ್ರಲ್ಲ, ಅವರು ಮೂವತ್ತೈದು ವಾರ್ಡಲ್ಲೂ ಕೂಡ ಈಗ ಅತಿ ಹೆಚ್ಚು ಗಮನ ಹರಿಸಬೇಕಾಗುತ್ತೆ.
ಹೌದು. ಹೌದು ಸರ್, ಖಂಡಿತ.
ಕಾರ್ಪೊರೇಟರ್ಗಳು ಇರಲ್ಲ. ಏನೇ ಸಮಸ್ಯೆ ಆದ್ರೂ ಕೂಡ ಅಧಿಕಾರಿಗಳು ಅಧಿಕಾರಿಗಳು ಹೇಳಿದ್ರೆ ಅಧಿಕಾರಿಗಳ ಏನೋ ಅಧಿಕಾರಿಗಳು ಚರ್ಮ ಹೆಂಗಂದ್ರೆ ಎಮ್ಮೆ ಚರ್ಮ ಇದ್ದಂಗೆ, ಕಾಸು ಕೊಟ್ಟವನು ಕಾಸು ಕೊಟ್ಟವನ್ ಒಂಥರ ಮಾಡ್ತಾರೆ, ಕಾಸು ಕೊಡದೆ ಒಂಥರ ಮಾಡ್ತಾರೆ.
ಹೌದು ಸರ್.
ಯಾರು ಸಾಚ ಇಲ್ಲ ರೀ.
ಹೌದು ಸರ್.
ಯಾರೋ ಈ ಒಂದು ಕಲಿಯುಗದಲ್ಲಿ ಪ್ರಾಮಾಣಿಕರು ಇದ್ರೆ ಅಂತವ್ರ ಕಡೆದ ಮಳೆ ಬಿಡ ಆಗ್ತದೆ ಅಂತ ಹೇಳ್ಬೋದು. ಎಲ್ಲಾರು ಕೂಡ ಕಾಸು ತಿನ್ನೋರನ್ನೇ ಕಣ್ರಿ.
ಖಂಡಿತ.
ಹೀಗಾಗ್ಬಿಟ್ಟು ಏನು ತುಮಕೂರು ನಗರದ ಮೂವತ್ತೈದು ವಾರ್ಡಿನ ಆ ಸಮಸ್ಯೆ ಬಗ್ಗೆ ಸ್ಥಳೀಯ ಶಾಸಕರು ಜ್ಯೋತಿ ಗಣೇಶ್ ಅವರು ಅವರು ಕೂಡ ಸಿಟಿ ರೌಂಡ್ ಹಾಕ್ಬೇಕಾಗುತ್ತೆ. ಯಾಕಂದ್ರೆ ಕಾರ್ಪೊರೇಟರ್ಗಳು ಇಲ್ಲ.
ಹೌದು ಸರ್. ಹೌದು ಸರ್, ಖಂಡಿತ.
ಈ ಜವಾಬ್ದಾರಿ ತುಮಕೂರು ನಗರದ ಶಾಸಕರು ಜ್ಯೋತಿ ಗಣೇಶ್ ಮೇಲಿದೆ, ನಗರ ಪಾಲಿಕೆ ಆಯುಕ್ತರ ಮೇಲಿದೆ. ಎಲ್ಲಿಂದ ಗೊತ್ತಾ ಎಲೆಕ್ಷನ್ ಆಗೋ ತನಕ.
ಹೌದು ಸರ್.
ಎಲೆಕ್ಷನ್ ಆಗಿ ಕಾರ್ಪೊರೇಟರ್ ಆದ್ರೆ ಅವರು ಇರೋ ತಕ್ಕ ಮಟ್ಟಕ್ಕೆ ಸಮಸ್ಯೆಗಳು ಬಗೆಹರಿಸ್ಕೊಂತಾರೆ.
ಹೌದು ಸರ್. ಹೌದು ಸರ್.
ಮುಂದಕ್ಕೆ ನೋಡೋಣ ಏನ್ ಮಾಡ್ತಾರೆ ಅಂತೇಳಿ. ಒಟ್ಟಾರೆ ಅಧಿಕಾರಿಗಳ ಮೇಲೆ ಹದ್ದಿನ ಕಣ್ಣಿಡ್ಬೇಕಾಗುತ್ತೆ.
ಹೌದು ಸರ್.
ಶಾಸಕರು ಜ್ಯೋತಿ ಗಣೇಶರು ಮೇಡಮ್ ಅವರು. ಹೀಗಾಗ್ಬಿಟ್ಟು ಏನೋ ಮೂವತ್ತೈದು ವಾರ್ಡ್ ಕೂಡ ತಾವು ಕೂಡ ರೋಡ್ಸ್ ಮಾಡ್ಬೇಕಾಗುತ್ತೆ. ಯಾಕಂದ್ರೆ ಜನಗಳು ಸಮಸ್ಯೆ ಜಾಸ್ತಿ ಇರುತ್ತೆ. ಚರಂಡಿ ನೀರು ಕೊಳಕು ಚರಂಡಿ ಹರಿದು ಹೋಗ್ತಾ ಇರ್ತೈತೆ. ಅದ್ರ ಮಧ್ಯೆ ಯು ಜಿ ಡಿಗಳು ಯು ಜಿ ಡಿ ನೀರು ಪಾಸ್ ಆಗಲ್ಲ ರೀ.
ಹೌದು ಸರ್.
ಸುಮಾರು ಕಡೆ ಕಣ್ರಿ. ಅದು ಏನು ಎಲ್ಲರೂ ಒಂದು ಯು ಜಿ ಡಿ ಮಾಡಿದ್ರಲ್ಲ, ಚರಂಡಿ ಚರಂಡಿ ಪಕ್ಕದಲ್ಲಿ ಯು ಜಿ ಡಿ ಮಾಡ್ಕೊಂಡ್ಬಿಟ್ರೆ ಅಟ್ಲೀಸ್ಟ್ ಅಲ್ಲಿಂದ ನೀರು ಪಾಸ್ ಆಗ್ಬಿಡುತ್ತೆ.
ಹೌದು ಸರ್.
ರಸ್ತೆ ಮಧ್ಯದಲ್ಲಿ ಮಾಡಿದ್ದಾರೆ.
ಖಂಡಿತ ಸರ್.
ರಸ್ತೆ ಮಧ್ಯದಲ್ಲಿ ಮಾಡಿದ್ರಿಂದ ನೀರು ಏನಾಗುತ್ತೆ ಅಂದ್ರೆ, ಈ ಕೊಳಕು ನೀರು ಬರುತ್ತಲ್ಲ, ರಸ್ತೆ ತುಂಬಾ ಹರಿದ್ಕೊಂಡ್ರಿ ಇದು.
ಹೌದು ಸರ್, ಖಂಡಿತ.
ಇದು ಯಾವ ತರ ಅದು ಅವೈಜ್ಞಾನಿಕ ಯೋಜನೆಗಳು ನಂಗೊಂದು ಗೊತ್ತಿಲ್ಲಪ್ಪ.
ಖಂಡಿತ ಸರ್.
ಅಟ್ಲೀಸ್ಟ್ ಒಂದು ಚರಂಡಿ ಪಕ್ಕ ಇದ್ರೆ ಏನಾಗುತ್ತೆ, ನೀರು ಕೊಳಕು ನೀರು ಇರುತ್ತಲ್ಲ, ಚರಂಡಿ ಚರಂಡಿ ಪಕ್ಕ ಹೊರಟೋಗ್ಬಿಡುತ್ತೆ.
ಹ್ಞೂ ಸರ್. ಸರ್, ಚರಂಡಿನೂ ಇಲ್ಲ ಅಲ್ಲಿ ಪಕ್ಕದಲ್ಲಿ, ಸೈಡ್ ಐತೆ ಅಲ್ಲಿ ಮಳ್ಳು ದಿನಲ್ಲಿ ಚರಂಡಿನೂ ಇಲ್ಲ ಅಲ್ಲಿ ಪಕ್ಕದಲ್ಲಿ, ಕಸ ಹಾಕೋರೆ ಸರ್.
ಎಲ್ಲಿ? ಹಾ ಹ್ಮ್ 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 ಈಗ ನೀರು ಹೋಗ್ತದೆ ಈಗ ನೀರು ಎಲ್ಲ ಹೋಗ್ತದೆ.
ಅಲ್ಲೇ ಇದೆ ಸರ್ ನೀರು, ಎಲ್ಲೂ ಹೋಗ್ತಿಲ್ಲ ಅದು.
ಹಾ ನೋಡೋಣ ಹಾ ಅಲ್ಲ ಈಗ ಬಿಡ್ರಿ.
ಮೇಲ್ಗಡೆ ಬರ್ತದೆ ಅರ್ದಿದ್ದು. ಹ್ಮ್ ಎಷ್ಟೋ ಜನ ಕಂಪ್ಲೇಂಟ್ ಮಾಡೋರಂತೆ, ಇನ್ನೂವರೆಗೂ ಯಾರು ಸ್ಪಂದಿಸಿಲ್ಲಂತೆ.
ಏ ಕಂಪ್ಲೇಂಟ್ ಏನೋ ಪ್ರಯತ್ನ ಇಲ್ಲ ಬರ್ರಿ ನೀವು. ಕಂಪ್ಲೇಂಟ್ ನೀವು ಕಂಪ್ಲೇಂಟ್ ಯಾರಿಗೆ ಬೆಲೆ ಕೊಡ್ತಾರೆ? ಈಗ ನೀವ್ ಹೇಳ್ತಾ ಇದ್ದೀರ ಅಷ್ಟು ದಿವಸದಿಂದ ಎಷ್ಟು ಯಾರಿಗೆ ಕಂಪ್ಲೇಂಟ್ ಮಾಡಿದಾರೆ ಅಲ್ಲಿ?
ಹ್ಮ್
ಕಂಪ್ಲೇಂಟ್ ಮಾಡಿದ್ರೆ ಅದು ಬಂದು ರೆಡಿ ಮಾಡಿ ಎಷ್ಟು ದಿವಸ ಬೇಕೇನ್ರಿ?
ಹೌದು ಸರ್.
ಯಾವ ಕಂ ನೀವು ನೋಡ್ರಿ, ನೀವು ಕಂಪ್ಲೇಂಟ್ ಮಾಡ್ಬೇಕಷ್ಟೇ. ನೀವು ನೀವಿರೋದೇ ಕಂಪ್ಲೇಂಟ್ ಮಾಡಕ್ಕೆ. ಕಂಪ್ಲೇಂಟ್ ಮಾಡಿದ ತಕ್ಷಣ ಬಂದ್ಬಿಟ್ಟು ಇಮಿಡಿಯೇಟ್ಲಿ ಇಪ್ಪತ್ನಾಲ್ಕು ಗಂಟೆ ಸರಿಪಡಿಸಂತ ಅಷ್ಟು ಒಂದು ಆ ಚುರುಕಾಗಿ ನಮ್ಮ ಅಧಿಕಾರಿಗಳು ಕೆಲಸ ಮಾಡಲ್ಲ.
ಇಲ್ಲ ಸರ್, ಇಲ್ಲ ಸರ್, ಖಂಡಿತ ಇಲ್ಲ.
ಆ ವ್ಯವಸ್ಥೆಗಳೆಲ್ಲ ಹಾಳಾಗೋಗವೆ. ಆ ಹೀಗಾಗ್ಬಿಟ್ಟು ನೋಡೋಣ, ನಗರ ಪಾಲಿಕೆ ಆಯುಕ್ತರಿಗೆ ಗಮನ ತರೋದು ನಾವು ಕೂಡ ಪ್ರಯತ್ನ ಪಡ್ತೀವಿ.
ಹೌದು ಸರ್.
ದಯವಿಟ್ಟು ಮೇಡಮ್ ಅವರೇ, ನೀವು ಕೂಡ ತುಮಕೂರು ನಗರದ ಮೂವತ್ತೈದು ವಾರ್ಡ್ ಕೂಡ ಗಮನ ಹರಿಸಿ. ಹೀಗಾಗ್ಬಿಟ್ಟು ಜನಗಳಿಗೆ ಆ, ಏನು ಕಾಯಿಲೆ ಕಸ ಬರದಂತೆ ಅದು ಗಮನ ಹರಿಸ್ಬೇಕಾಗುತ್ತೆ. ಇವೆಲ್ಲ ಸಾಂಕ್ರಾಮಿಕ ರೋಗ ಹರಡುತ್ತೆ. ಜನಗಳು ಹೆಂಗ್ ತಿರುಗಾಡ್ಬೇಕು, ಯಾವ ರೀತಿ ವಾಸ ಮಾಡ್ಬೇಕು? ಹೀಗಾಗ್ಬಿಟ್ಟು ನೋಡೋಣ, ಆ, ನಗರ ಪಾಲಿಕೆ ಆಯುಕ್ತರು ಮತ್ತೆ ಶಾಸಕರ ಗಮನಕ್ಕೆ ತರ ಅಂತ ನಾವು ಕೂಡ ಕೆಲಸ ಮಾಡ್ತೀವಿ. ಏನಾಗುತ್ತೆ ಮುಂದಕ್ಕೆ ನೋಡೋಣ. ಆನ್ಲೈನ್ ಟಿವಿ ಇದು ನೈಜ ವರದಿಗಳ ಭಂಡಾರ. ನಮಸ್ಕಾರ.